ಶ್ರೀ ಕ್ಷೇತ್ರ ನಾಗಲಮಡಿಕೆ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರಾ ಮಹೋತ್ಸವ ಅತ್ಯಂತ ವೈಭವದಿಂದ ನಡೆಯಿತು. ಹಲವು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಹಾಗೂ ಮುಜರಾಯಿ ಇಲಾಖೆಯ ವತಿಯಿಂದ ಶುದ್ಧ ಸೃಷ್ಟಿ ಹಾಗೂ ಶುಭ ಮೇಷ ಮತ್ತು ಅಭಿಜಿನ್ ಲಗ್ನದಲ್ಲಿ ಇಂದು ಮಧ್ಯಾಹ್ನ ಹನ್ನೆರಡು ಹದಿನೈದರಿಂದ ನಾಗಲಮಡಿಕೆಯ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವವು ಅದ್ದೂರಿಯಾಗಿ ನಡೆಯಿತು. ಹತ್ತು ದಿನಗಳವರೆಗೆ ನಡೆಯುವ ಈ ಜಾತ್ರೆಯಲ್ಲಿ ಪ್ರತಿದಿನವೂ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿವಿಧ ರೀತಿಯ ಪೂಜಾ ಕೈಂಕರ್ಯಗಳು ನಡೀತವೆ. ದನಗಳ ಜಾತ್ರೆ ಸಹ ನಡೀತದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಹಾಗೂ ಹೊರ ರಾಜ್ಯಗಳಿಂದಲೂ ಸಹಸ್ರಾರು ಭಕ್ತರು ದೇವರ ದರ್ಶನ ಪಡೆಯಲು ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಲು ಬರ್ತಾರೆ. ಹಿಂದೆ ದೂರ ದೂರುಗಳಿಂದ ಎತ್ತಿನ ಬಂಡಿಯಲ್ಲಿ ಕಟ್ಟುನಿಟ್ಟಿನ ಉಪವಾಸದಿಂದ ಬಂದ ಭಕ್ತಾದಿಗಳು ಇಲ್ಲಿನ ಉತ್ತರ ಪಿನಾಕಿನಿ ನದಿ ತಟದಲ್ಲಿ ಅಡುಗೆ ತಯಾರಿಸಿ ಪೂಜೆ ಸಲ್ಲಿಸಿದ ನಂತರ ಉಪಹಾರ ಸೇವಿಸುವ ಪದ್ಧತಿ ಇತ್ತು. ಈಗಲೂ ಸಹ ಹಲವು ಭಕ್ತಾದಿಗಳು ಈ ಪದ್ಧತಿಯನ್ನು ಅನುಸರಿಸುತ್ತಿದ್ದಾರೆ. ಪಾವಗಡದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ನಾಗಲಮಡಿಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಗೆ ಹೋಗುವ ಭಕ್ತಾದಿಗಳ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ವಿಶೇಷ ಬಸ್ಗಳನ್ನು ನಿಯೋಜನೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯ ಫಲವಾಗಿ ಸರ್ಕಾರಿ ಬಸ್ಗಳಿಗೆ ಹತ್ತುವ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದ್ದು, ಸೀಟುಗಳನ್ನು ಹಿಡಿಯಲು ಒಬ್ಬರ ಮೇಲೆ ಒಬ್ಬರು ಹತ್ತುವ ದೃಶ್ಯಗಳು ಕೂಡ ಕಂಡುಬಂತು. ಇನ್ನು ಈ ವೇಳೆ ಮಾತನಾಡಿದ ದೇವಾಲಯದ ಅರ್ಚಕರಾದ ಬದ್ರಿನಾಥ್, ಈ ದೇವಾಲಯ ನಿರ್ಮಾಣದ ಹಿಂದೆ ಒಂದು ರೋಚಕ ಕಥೆ ಇದೆ. ಹಿಂದೆ ಅಗ್ರಹಾರವಾಗಿದ್ದ ನಾಗಲಮಡಿಕೆಯಲ್ಲಿ ಅನ್ನಂಭಟ್ಟರೆಂಬ ಋತ್ವಿಕರು ವಾಸಿಸ್ತಾ ಇದ್ರು. ಅವರ ಮನೆ ದೇವರು ಕುಕ್ಕೆ ಸುಬ್ರಹ್ಮಣ್ಯ. ಪ್ರತಿ ವರ್ಷ ಅವರು ಕುಕ್ಕೆ ರಥೋತ್ಸವಕ್ಕೆ ಹೋಗ್ತಾ ಇದ್ರು. ಹಲವು ವರ್ಷಗಳ ಬಳಿಕ ವಯೋವೃದ್ಧರಾದ ಅನ್ನಂಭಟ್ಟರು ಕುಕ್ಕೆಗೆ ಹೊರಟರಾದ್ರೂ ರಥ ಎಳೆಯುವ ವೇಳೆಗೆ ಕುಕ್ಕೆ ತಲುಪಲು ಸಾಧ್ಯವಾಗದೆ ನೊಂದ್ರು. ಸುಬ್ರಹ್ಮಣ್ಯನಿಗೆ ನನ್ನ ಸೇವೆ ಬೇಡವಾಯಿತೆ ಅಂತ ಮರುಗಿದ್ರು. ಭಕ್ತನ ಮೊರೆ ಕೇಳಿದ ಸುಬ್ರಹ್ಮಣ್ಯ ಇತ್ತ ಕುಕ್ಕಿಯಲ್ಲಿ ಎಷ್ಟೇ ರಥ ಎಳೆದ್ರೂ ರಥ ಚಲಿಸದಂತೆ ಮಾಡಿದ. ವಟು ರೂಪದಲ್ಲಿ ಬಂದು ಭಕ್ತ ಶ್ರೇಷ್ಠರೊಬ್ಬರು ಬರ್ತಿದ್ದಾರೆ, ಅವರು ಬಂದು ಹಗ್ಗ ಹಿಡಿಯೋ ತನಕ ರಥ ಚಲಿಸದು ಎಂದನಂತೆ. ಅನ್ನಂಭಟ್ಟರು ಬಂದು ಹಗ್ಗ ಹಿಡಿತಿದ್ದಂತೆ ರಥ ಚಲಿಸ್ತು. ಆಗ ಅದೇ ವಟುರೂಪಿ ಸುಬ್ರಹ್ಮಣ್ಯ, ನಿಮ್ಗೆ ವಯಸ್ಸಾಗಿದೆ, ಇನ್ಮುಂದೆ ನೀವು ಇಲ್ಲಿಗೆ ಬರೋದ್ ಬೇಡ, ನೀವಿರೋ ಅಲ್ಲಿಗೆ ನಾನು ಬರ್ತೇನೆ, ಅಲ್ಲಿಯೇ ರಥೋತ್ಸವ ಮಾಡಿ ಅಂತ ಅಪ್ಪಣೆ ಕೊಡಿಸಿದ್ರಂತೆ. ಜೊತೆಗೆ ಕುಕ್ಕೆ ದೇವಾಲಯದಲ್ಲಿದ್ದ ನಾಗಾಭರಣವನ್ನ ಸಹ ಕೊಡಿಸಿದ್ರಂತೆ. ಊರಿಗೆ ಬಂದ ಅನ್ನಂಭಟ್ಟರು ಉತ್ತರ ಪಿನಾಕಿನಿ ತೀರದಲ್ಲಿ ಉಳುಮೆ ಮಾಡಿಸ್ತಿದ್ದಾಗ ನೇಗಿಲು ಅಲುಗಾಡದೆ ನಿಂತು ಬಿಡ್ತು. ಅಲ್ಲಿ ಅಗೆದು ನೋಡಿದಾಗ ನಾಗರ ಕಲ್ಲು ಸಿಕ್ತು. ಅನ್ನಂಭಟ್ಟರು ಆ ಕಲ್ಲನ್ನೇ ಸುಬ್ರಹ್ಮಣ್ಯ ಅಂತ ಪ್ರತಿಷ್ಠಾಪಿಸಿದ್ರು. ನೇಗಲಿಗೆ ನಾಗರ ಕಲ್ಲು ಸಿಕ್ಕ ಕಾರಣ ಆ ಊರಿಗೆ ನಾಗಲಮಡಿಕೆ ಎಂಬ ಹೆಸರು ಬಂದಿದೆ ಅಂತ ಹೇಳ್ತಾರೆ. Anil Yadav, N K S T V four, Pavagada.
ಈ ತುಮಕೂರು ಜಿಲ್ಲೆಯಲ್ಲಿ ಪಾವಗಡ ತಾಲೂಕಿನಲ್ಲಿ ಇರುವಂಥ ನಾಗಲಮಡಿಕೆ ಕ್ಷೇತ್ರ ಒಂದು ಅಂತ್ಯ ಕ್ಷೇತ್ರ. ನಮ್ಮ ಪೂರ್ವಿಕರ, ನನ್ನ ಹೆಸರು ಬದ್ರಿನಾಥ್ ಪ್ರಧಾನ ಅರ್ಚಕರು. ನಮ್ಮ ಪೂರ್ವಿಕರಾದ ಹನುಮಂ ಭಟ್ರು ಅನ್ನೋರಿಗೆ ಸುಮಾರು ಐನೂರು ವರ್ಷಗಳ ಕೆಳಗಡೆ ಸ್ವಪ್ನದಲ್ಲಿ ಬಂದು ಉತ್ತರ ಪಿನಾಕಿನಿ ನದಿಯಲ್ಲಿ ನಾನಿದ್ದೇನೆ, ನನ್ನ ತಗೊಂಡೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಪ್ನ ಬಂದಿದೆ. ಐನೂರು ವರ್ಷಗಳ ಕೆಳಗಡೆ ಅವರಿಗೆ ಮಳೆ ಚೆನ್ನಾಗಿ ಬರ್ತಾ ಇತ್ತು, ಪ್ರವಾಹ ಹರಿತಾ ಇದ್ದ ಕಾಲದಲ್ಲಿ ಹೇಗೆ ಹುಡ್ಕೋದು ಅಂತ ಹೇಳ್ಬಿಟ್ಟು ನೇಗಿಲು ಕಟ್ಬಿಟ್ಟು ಉಳುಮೆ ಮಾಡ್ತಾ ಇರ್ಬೇಕಾದ್ರೆ ಎಲ್ಲಿ ಕಲ್ಲು ನೇಗಿಲು ಇದು ಕಲ್ಲು ಮರಳು ನೋಡ್ಬಿಟ್ಟು ನೋಡ್ತಾ ಇರ್ಬೇಕಾದ್ರೆ ಈ ವಿಗ್ರಹ ಸಿಕ್ಕಿರೋದು. ಈ ವಿಗ್ರಹ ಮೂರು ಸುತ್ತು ಸುತ್ತ ಹಾಕೊಂಡು ಏಳು ಹೆಡೆ ಇರುವಂತಹ ವಿಗ್ರಹ ಎರಡೂವರೆ ಅಡಿ ಹೈಟ್ ಇದೆ. ಅದನ್ನ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆ ನಮ್ಮ ನಮ್ಮ ಮನೆ ದೇವರು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲಿಗೆ ಇಲ್ಲಿಂದ ಸುಮಾರು ಎರಡೂವರೆ ತಿಂಗಳು ಕಾಲ್ನಡಿಗೆಯಲ್ಲಿ ಹೊರಟು ಪ್ರತಿ ವರ್ಷ ಅಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿ ರಥೋತ್ಸವಕ್ಕೆ ಹೋಗಿ ಬರ್ತಾ ಇದ್ರು. ಒಂದು ವರ್ಷ ಇವರು ಇನ್ ಟೈಮ್ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿ ರಥ ಎಳೆದ್ರೆ ಕದಲಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಬ್ರಹ್ಮಚಾರಿ ಮೈ ಮೇಲೆ ಬಂದು ನನ್ನ ಭಕ್ತ ಇನ್ನೂ ಸ್ವಲ್ಪ ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಸ್ನಾನ ಮಾಡಿ ಸೇವೆ ನಡೆಸಿದ ಮೇಲೆ ರಥ ಎಳೆದ್ರೆ ಕದೀತು ಅಂತ ಹೇಳ್ಬಿಟ್ಟು ಇನ್ನು ನಿಮಗೆ ವಯಸ್ಸಾಗಿದೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಐನೂರು ವರ್ಷಗಳ ಕೆಳಗಡೆನೆ ಪಂಚಲೋಹದ ವಿಗ್ರಹ ಕೊಟ್ಟಿದ್ದಾರೆ, ಇಲ್ಲೇ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದನ್ನ ಆ ವಿಗ್ರಹವನ್ನ ಉತ್ಸವ ವಿಗ್ರಹ ಉಪಯೋಗಿಸ್ಕೊಂತ ಇದ್ದೀವಿ. ಆ ಸುಳ್ಯ ತಾಲೂಕಿನಲ್ಲಿರುವಂಥ ಸುಬ್ರಹ್ಮಣ್ಯ ಆದಿ ಸುಬ್ರಹ್ಮಣ್ಯ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವಂಥ ಸುಬ್ರಹ್ಮಣ್ಯ ಘಾಟಿ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯ, ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನಲ್ಲಿರುವಂತಹ ನಾಗಲಮಡಿಕೆ ಸುಬ್ರಹ್ಮಣ್ಯ, ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂತಹ ಸುಬ್ರಹ್ಮಣ್ಯ ಕ್ಷೇತ್ರಗಳು. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ ಕಣ್ಣಿನ ದೋಷ ಏನಾದರೂ ಇದ್ದಲ್ಲಿ, ಕಿವಿಯಲ್ಲಿ ಸೋಳೋದಾಗ್ಲಿ, ಚರ್ಮ ವ್ಯಾಧಿ, ಮದುವೆ ಆಗದೆ ಇರೋರು, ಸರ್ಪದೋಷ ಇರುವಂಥವ್ರು, ಮದುವೆ ಆಗದೆ ಇರೋರು, ಈ ಮಂಗಳಭಾಗ್ಯ ಇದೆಲ್ಲ ಸರ್ಪದೋಷ ಶಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಕಲ್ಯಾಣೋತ್ಸವ ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಮಡಿಕೆ ಅಂದ್ರೆ ನೇಗಿಲು, ನೇಗಿಲಿಂದ ಉಳುಮೆ ಮಾಡ್ತಾ ಇರ್ಬೇಕಾದ್ರೆ ನಾಗರ ಕಲ್ಲು ಸಿಕ್ಕಿರೋದ್ರಿಂದ ಈ ಊರಿಗೆ ನಾಗಲ ಮಡಿಕೆ ಅಂತ ಹೇಳ್ಬಿಟ್ಟು ಹೆಸರು ಬಂದಿದೆ. ಇವತ್ತಿನ ದಿವಸ ಬ್ರಹ್ಮರಥೋತ್ಸವ ನಡೆದಿದೆ. ಈ ಪುಷ್ಯಶುದ್ಧ ಮಾಸದ ಷಷ್ಠಿ ಘಾಟಿಯಲ್ಲಿ ಇಲ್ಲಿ ಒಂದೇ ದಿವಸ ನಡೆಯುತ್ತೆ. ಪುಷ್ಯಶುದ್ಧ ಚೌತಿಯಿಂದ ಪುಷ್ಯ ಬಹಳ ಪಾಡ್ಯಮಿವರೆಗೂ ಸುಮಾರು ಹದಿಮೂರು ದಿವಸಗಳ ಕಾಲ ಜಾತ್ರೆ ನಡೆಯುತ್ತೆ, ದನಗಳ ಜಾತ್ರೆ ನಡೆಯುತ್ತೆ. ಬ್ರಹ್ಮರಥೋತ್ಸವ ಇವತ್ತು ನಡೆದಿದೆ. ಈ ರಥೋತ್ಸವಕ್ಕೆ ಸಾವಿರಾರು ಜನರು ಭಕ್ತಾದಿಗಳು ಬಂದಿದ್ದಾರೆ. ಈ ಪರ್ವದಿನದಲ್ಲಿ ಆ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿಯು ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಅನುಗ್ರಹಿಸಲಿ ಅಂತ ಹೇಳ್ಬಿಟ್ಟು.